ಎಲ್ಲರಿಗೂ ಹೃತ್ಪೂರ್ವಕ ಶುಭೋದಯಗಳು. ಇಂದು ನಾವು ಭಕ್ತಿ, ಕಾವ್ಯ ಮತ್ತು ಸಮಾನತೆಯ ಸಂಕೇತವಾದ ಮಹಾನ್ ಭಕ್ತ ಕವಿ ಶ್ರೀ ಕನಕದಾಸರ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕನಕದಾಸರು ಕ್ರಿಸ್ತಶಕ 1509ರ ಸುಮಾರಿಗೆ ಈಗಿನ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡಾ ಗ್ರಾಮದಲ್ಲಿ ಜನಿಸಿದರು. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಆದರೆ ನಂತರದಲ್ಲಿ ಕನಕದಾಸ ಎಂಬ ಹೆಸರು ಬಂತು. ಅವರು ಕುರುಬ ಸಮಾಜದವರಾದರೂ ತಮ್ಮ ಪ್ರತಿಭೆ, ಧಾರ್ಮಿಕತೆ ಮತ್ತು ಭಕ್ತಿಯಿಂದ ಸಮಾಜದ ಎಲ್ಲ ವರ್ಗಗಳ ಗೌರವವನ್ನು ಗಳಿಸಿದರು. ಕನಕದಾಸರು ಕೇವಲ ಕವಿ ಅಥವಾ ಭಕ್ತರಷ್ಟೇ ಅಲ್ಲ, ಒಬ್ಬ ಸಾಮಾಜಿಕ ಚಿಂತಕರೂ ಆಗಿದ್ದರು. ಅವರು ಜನರಿಗೆ ಸತ್ಯ, ಧರ್ಮ, ಮಾನವೀಯತೆ ಮತ್ತು ಸಮಾನತೆಯ ಮೌಲ್ಯಗಳನ್ನು ಬೋಧಿಸಿದರು. ಅವರ ಪ್ರಮುಖ ಕೃತಿಗಳು ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಹರಿಭಕ್ತಸಾರ, ಮೋಹನ ತರಂಗಿಣಿ. ಅವರ ಎಲ್ಲ ಕೃತಿಗಳು ಕೂಡ ಕನ್ನಡ ಸಾಹಿತ್ಯದ ಅಮೂಲ್ಯ ರತ್ನಗಳಾಗಿವೆ. ಇವುಗಳ ಜೊತೆಗೆ ಅವರ ಕೀರ್ತನೆಗಳು ಇಂದಿಗೂ ಎಲ್ಲರ ಮನಗಳಲ್ಲಿ ಭಕ್ತಿ ಮತ್ತು ಶಾಂತಿಯ ಸ್ಫೂರ್ತಿಯನ್ನು ತುಂಬುತ್ತಿವೆ. ಉದಾಹರಣೆಗೆ ಅವರ ಒಂದು ಕೀರ್ತನೆಯನ್ನು ನೋಡುವುದಾದರೆ, ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಬಾರೋ ನಿನ್ನ ಮುಖ ತೋರೋ, ನಿನ್ನ ಸರಿಯಾರೋ ಜಗದಾಧಾರಶೀಲನೆ ಮಾತುಗಳು ಅವರ ಭಾವಪೂರ್ಣ ಭಕ್ತಿಯ ದರ್ಶನವನ್ನು ನಮಗೆ ತೋರಿಸಿಕೊಡುತ್ತದೆ. ಕನಕದಾಸರು ವರ್ಣಭೇದ ಮತ್ತು ಜಾತಿ ಭೇದಕ್ಕೆ ವಿರುದ್ಧವಾಗಿ ನಿಂತವರು. ಉಡುಪಿ ಶ್ರೀಕೃಷ್ಣ ದೇವಾಲಯದಲ್ಲಿ ದೇವರ ದರ್ಶನ ಮಾಡಲು ಒಮ್ಮೆ ಅವರು ತೆರಳಿದ್ದಾಗ ಅವರಿಗೆ ದೇವರ ದರ್ಶನಕ್ಕೆ ಅವಕಾಶ ಕೊಡುವುದಿಲ್ಲ. ಆಗ ಅವರು ಧೈರ್ಯದಿಂದ ದೇವಾಲಯದ ಹೊರಗೆ ದೇವರನ್ನು ಭಕ್ತಿಯಿಂದ ಭಜಿಸಿದರು. ಅವರ ನಿಸ್ವಾರ್ಥ ಭಕ್ತಿಯನ್ನು ಮೆಚ್ಚಿದ ದೇವರು ಶ್ರೀಕೃಷ್ಣ ತಾವೇ ಒಂದು ಸುತ್ತು ತಿರುಗಿ ಕಿಂಡಿಯ ಮೂಲಕ ಕನಕದಾಸರಿಗೆ ದರ್ಶನ ನೀಡಿದರು. ಆ ಕಿಂಡಿಯನ್ನು ನಾವು ಈಗಲೂ ಕೂಡ ಉಡುಪಿಯ ದೇವಾಲಯದಲ್ಲಿ ನೋಡಬಹುದು. ಕನಕನ ಕಿಂಡಿ ಎಂದೇ ಅದು ಈಗಲೂ ಪ್ರಸಿದ್ಧವಾಗಿದೆ. ಅವರ ಸಂದೇಶ ಸರ್ವಕಾಲೀನ. ಮಾನವ ಸೇವೆ ದೇವ ಸೇವೆ, ಗುಣವೇ ಬಣ್ಣ. ಅವರು ಮಾನವೀಯತೆಯ ಹಾದಿಯಲ್ಲೇ ದೇವರನ್ನು ಕಾಣಬೇಕೆಂದು ಹೇಳಿದವರು. ನಾವು ಅವರಂತೆ ಸತ್ಯ, ಧರ್ಮ, ಸಮಾನತೆ ಮತ್ತು ಪ್ರೀತಿಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮ ಸಮಾಜ ನಿಜವಾದ ಅರ್ಥದಲ್ಲಿ ದೇವಾಲಯವಾಗುತ್ತದೆ. ಧನ್ಯವಾದಗಳು. ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು.